ದಕ್ಷಿಣ ಭಾರತ ಜೈನ ಸಭೆ 103ನೆಯ ತ್ರೈವಾರ್ಷಿಕ ಅಧಿವೇಶನ ಜರುಗಿತು. ಎರಡನೇ ದಿನದ ಕಾರ್ಯಕ್ರಮವು ಹಾರೂಗೇರಿ ಶ್ರೀ ಆದಿನಾಥ ಸಮುದಾಯ ಭವನದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಸಂಸ್ಕಾರ, ಶಿಕ್ಷಣ, ಆರೋಗ್ಯ, ಕೃಷಿ ಮತ್ತು ಉದ್ಯೋಗ ಹಾಗೂ ಸಮಾಜ ಆರೋಗ್ಯಕ್ಕಾಗಿ ದಕ್ಷಿಣ ಭಾರತ ಜೈನ ಸಭೆಯು ತೃತೀಯ ಪಂಚಶ್ರುತಿ ಜರುಗಿತು. ಕರ್ನಾಟಕ ಸರ್ಕಾರದ ಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆಯ ಸಚಿವರಾದ ಡಿ ಸುಧಾಕರ್ ದಕ್ಷಿಣ ಭಾರತ ಜೈನ ಸಭೆಯ 103ನೆಯ ತ್ರೈವಾರ್ಷಿಕ ಅಧಿವೇಶನ ಕುರಿತು ಮಾತನಾಡಿದರು. ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿಯವರು ದಕ್ಷಿಣ ಭಾರತ ಜೈನ ಸಭೆಯ ಕುರಿತು ಮಾತನಾಡಿದರು. ರಾಯಬಾಗ್ ಜನಪ್ರಿಯ ಶಾಸಕರಾದ ಡಿ.ಎಂ. ಐಹೊಳೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಧೂಳುಗೌಡ ಪಾಟೀಲ್ ಕಾರ್ಯಕ್ರಮ ಕುರಿತು ಹಾಗೂ ತಮ್ಮ ಸಮಾಜದ ಬೇಡಿಕೆಗಳ ಕುರಿತು ಮಾನ್ಯ ಸಚಿವರಿಗೆ ಮನವಿ ಸಲ್ಲಿಸುವ ಬಗ್ಗೆ ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ನಾಂದನಿ ಪಟ್ಟಾಚಾರ್ಯ ಮಹಾಸ್ವಾಮಿಗಳು ಪ.ಪೃ. ಸ್ವಸ್ತಿ ಶ್ರೀ ಜೈನಸೇನ ಭಟ್ಟಾರ್ಕರ್, ಕೋಲ್ಹಾಪುರ ಪಟ್ಟಾಚಾರ್ಯ ಮಹಾಸ್ವಾಮಿಗಳು ಪ.ಪೃ. ಸ್ವಸ್ತಿ ಶ್ರೀ ಲಕ್ಷ್ಮೀ ಸೇನಾ ಭಟ್ಟಾರ್ಕರ್, ಅಧ್ಯಕ್ಷರು ದಕ್ಷಿಣ ಭಾರತ ಜೈನ ಸಭೆ ಶ್ರೀ ಬಾಲಚಂದ್ರ ವೀರೇಂದ್ರ ಪಾಟೀಲ್, ರಮೇಶ್ ಕತ್ತಿ, ವೀರ್ಕುಮಾರ್ ಪಾಟೀಲ್, ಮಹಾಂತೇಶ್ ಕವಡ್ಗಿಮಠ್, ಚಿದಾನಂದ್ ಸೌದಿ, ಅಪ್ಪ ಸಾಬ್ ಕುಲ್ಗೌಡೆ, ಶ್ರೀಮಂತ್ ಪಾಟೀಲ್, ಮಹೇಶ್ ಕಮಟೋಳಿ, ಜೀನಪ್ಪ ಅಸ್ತಂ ಪಾಟೀಲ್, ಬಾಬು ಪರಮಗೌಡರು, ಸುರೇಶ್ ಬದ್ನಿಕಾಯಿ, ಶ್ರೀಧರ್ ಸದಲ್ಗಿ, ಭೀಮಗೌಡ ಕರ್ನವಾಡಿ, ಬಸಗೌಡ ನಾಗನೂರ್, ಜೀನೇಂದ್ರ ಖೇಮ್ಲಾಪುರ್ ಹಾಗೂ ಸಮಾಜದ ಅನೇಕ ಗಣ್ಯಮಾನ್ಯರು ಮತ್ತು ಮುಖಂಡರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಭಾರತ ದೇಶದಲ್ಲಿ ಅಲ್ಪಸಂಖ್ಯಾತರ ಸ್ಥಾನ, ಮೈನಾರಿಟಿ ಸ್ಥಾನವನ್ನು ಪಡೆಯುವಲ್ಲಿ ಮಹತ್ವದ ಸಾಧಿಸಿದೆ ಎಂದು ಹೇಳಲು ನನಗೆ ತುಂಬ ಹೆಮ್ಮೆ ಮತ್ತು ಸಂತೋಷವಾಗುತ್ತದೆ.
यांच्या हस्ते संपन्न होत आहे. सर्वांनी जोरदार टाळ्या वाजवून या स्मरणिकेच्या स्वागत करायचं आहे. विवेकानंद ग्रंथालय, सर्वांनी पुढे यायचं आहे.
ಈಗಾಗಲೇ ಪ್ರಗತಿ ಪ್ರೌಢಶಾಲೆ ಕರ್ನಾಟಕದಲ್ಲಿ ಟಾಪ್ 1 ಶಾಲೆಯಾಗಿ ಜನತಾ ಶಿಕ್ಷಣ ಸಂಸ್ಥೆ ನಡೀತಾ ಇದೆ.
मान्यवरांना विनंती आहे की आपण पुढे यायचं आहे.
ಅಂತ ಒಂದು ಪ್ರಶಸ್ತಿ ಮಾನ್ಯರು ಭೀಮಗೌಡ ಬಲವಂತಪ್ಪ ಕರ್ನವಾಡಿ ಅವರಿಗೆ ಅರ್ಪಣೆ ಮಾಡ್ತಾ ಇದ್ದಾರೆ, ಸ್ವೀಕರಿಸಿದ್ದಾರೆ. ದಯವಿಟ್ಟು ನಮ್ಮ ಭಾಗಕ್ಕೆ ಈ ಶಿಕ್ಷಣ ಅಭಿನಂದನ್ ಪಾಲ್ ಅವರು ವೇದಿಕೆ ಬರಬೇಕಂತ ವಿನಂತಿಯನ್ನ ಮಾಡ್ಕೋತಾ ಇದ್ದಾರೆ. ಯೋಜನೆ
ಮುಸಲ್ಮಾನರು ಮತ್ತು ನಮ್ಮ ಜೈನ ಸಮುದಾಯದವರು ಜೋಡಿಸಿರೋದ್ರಿಂದ ಇವರು ಸರಿಯಾಗಿ ಇವರ ಪಾಲ ಹಂಚಿಕೆ ಆಗ್ತಾ ಇಲ್ಲ. ಅದಕ್ಕೆ ನನ್ನ ಸಹೋದರರಾದಂಥ ಸಚಿವರಾದಂಥ ಡಿ ಸುಧಾಕರ್ ಸರ್ ನನ್ನ ಕಳಕಳಿ ವಿನಂತಿ ಏನಂದ್ರೆ, ನಮ್ಮ ಈ ಜೈನ ಸಮಾಜದ ವತಿಯಿಂದ ನನ್ನ ವೈಯಕ್ತಿಕ ಈ ನಮ್ಮ ಈ ಭಾಗದ 3.5 ಲಕ್ಷ ಜೈನ ಸಮಾಜ ಇರುವುದರಿಂದ ಇಡೀ ಕರ್ನಾಟಕದಾಗ ಸಾಕಷ್ಟು ಇದ್ದಾರು. ಅದಕ್ಕೆ ಜೈನ ಸಮುದಾಯದವರಿಗೆ ಒಂದು ಪ್ರತ್ಯೇಕ ನಿಗಮವನ್ನ ಮಾಡಿಕೊಡ್ಬೇಕು. ತಾವು ಮುಖ್ಯಮಂತ್ರಿ ಅವರಿಗೆ ಬಹಳ ಹತ್ತಿರ ಇರೋದ್ರಿಂದ ತಾವು ಒತ್ತಾಯ ಮಾಡಿ ಈ ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕಂತೇಳಿ ನಿಮ್ಮ ಕೈ ಮುಗಿದ ಈ ಸಮಾಜದ ಪರವಾಗಿ ಒಬ್ಬ ಶಾಸಕನಾಗಿ ನಿಮ್ಮ ಕಳಕಳಿ ವಿನಂತಿ ಮಾಡ್ಕೋತಾರೆ.
ಭಾಜನರಾಗಿದ್ದಾರೆ ಪ್ರಾಚಾರ್ಯ ಡಾಕ್ಟರ್ ಸುರೇಖಾ ಸಂಜಯ್ ನರ್ದೆ, ಸಾಂಗ್ಲಿ. ದಯವಿಟ್ಟು ವೇದಿಕೆ ಬರಬೇಕು.
आयुष सेवाभावी संस्थेच्या माध्यमातून केलेली विशेष ही समाजसेवा.
ದಕ್ಷಿಣ ಭಾರತ ಜೈನ ಸಭೆ 103ನೇ ದಕ್ಷಿಣ ಭಾರತ ಜೈನ ಸಭೆಯ ತ್ರೈಮಾಸಿಕ ಅಧಿವೇಶನ. ಈ ಅಧಿವೇಶನದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಂತ್ರಿ ಮಹೋದಯರು ಆಗಿರ್ತಕ್ಕಂಥ ಸುಧಾಕರ, ಸಚಿವರಾಗಿರ್ತಕ್ಕಂಥ ಹುಡುಗರಿಗೆ ಹೆಣ್ಣು ಸಿಗವಲ್ಲ, ಏನ್ ಮಾಡ್ತಿಲ್ಲ ಇದ್ರ ಮ್ಯಾಗ ಸ್ಟೇಜ್ ಮ್ಯಾಗ ಕೂತ. ಈಗ ನನಗ ಬಂದ ಮಕ್ಕಳಿಗೆ ದುಂಬಿ ಹಾಕ್ತಾರ, ನನ್ಗೆ ದುಂಬಿ ಹಾಕ್ತಾರ ಅವ್ರು. ನಮ್ಗೆ ಹೆಣ್ಣು ಸಿಗವಲ್ಲ, ಮಾತಾಡೋ ಮಾತಾಡೋದವ್ರು ಮಕ್ಕಳು ಇರ್ತಾರ ಅವ್ರು ಎಲ್ಲ ಕಡೆ. ಅವರ ಬಂದು ದುಂಬಿ ಹಾಕ್ತಾರೆ, ಹೊರಗೆ ಇಳಿ ಕುಡ್ದ ಸಾವುಕಾರ ಏ ಹೂವು ಹೊಡಿತಿ, ನಂದು ಮದುವೆ ಆಗೈತಿ, ನಿಂದು ಆಗ್ತದೆ. ಅಲ್ಲಿ ಹೊರಗೆ ಇಳಿ, ನಾ ಇಳಿಗುಡ್ದ ಸಾವುಕಾರ ನಮ್ಮದು ಮಾತಾಡ, ನಮ್ಮದು ಮಾತಾಡ, ನಿಲ್ಲು, ಧರ್ಮದೈತಿ, ಅದನ್ನ ಒಳಗೆ ಹೋಗಿ ಎಲ್ಲ ಮಾಹಿತಿ ಕೇಳಿ ಮಾತಾಡ್ತಾರಂದ್ರೆ ಅದನ್ನೆಲ್ಲ ಬಿಡೋಪ್ಪ, ನಮ್ಗೆ ಹೆಣ್ಣು ಸಿಗೋದು ಏನಾರು ಮಾತಾಡತ್ತ. ಅದಕ್ಕೆ ದಯಮಾಡಿ ಸಚಿವರಿಗೂ ಹೇಳ್ತನು, ಅಧ್ಯಕ್ಷರಿಗೂ ಹೇಳ್ತನು, ಇದೆಲ್ಲ ಆಯೋಜನೆ ಮಾಡಿದಂಥ ಉತ್ತಮ್ ಪಾಟೀಲ, ಬಚ್ಚು ಪಾಟೀಲ್ಗೂ ಕೈ ಮುಗಿತನು, ವಿನಂತಿ ಮಾಡ್ತಾನು. ನಿಮ್ಮ ಮದುವೆ ಆಗಿರೋ ಗಪ್ಪ ಉಣ್ಬೇಡ್ರಿ, ಇನ್ನ ಮುಂದಿನ ಹುಡುಗರು ಮದುವೆ ಆಗೋದಾವ್. ಐದು ಎಲ್ಲರಿಗೂ ಎಲ್ಲ ಶ್ರಾವಕ ಶ್ರಾವಕಿಯರಲ್ಲಿ ವಿನಂತಿ. ಮತ್ತ ಹೆಣ್ಣು ಮಕ್ಕಳನ್ನ ಅಡ್ಡ ಹಿಡಿತೀರಿ, ಹೆಣ್ಣು ಮಕ್ಕಳನ್ನ ಅಡ್ಡ ಹಿಡಿತೀರಿ, ಮುಪ್ಪಾದ್ರೂ ಕಾಳಜಿ ಮಾಡೋರು ಅವ್ರ.
ಶುಭವನ್ನ ಕೋರ್ಬೇಕು. ಮಾನ್ಯರಿಂದ ಸಮಾಜಮುಖಿ ಕೆಲಸಗಳು ಹೀಗೆ ಆಗ್ತಾ ಇರಲಿ. ಶುಭವನ್ನ ಕೋರ್ಬೇಕು. ಮಾನ್ಯರಿಂದ ಸಮಾಜಮುಖಿ ಕೆಲಸಗಳು ಹೀಗೆ ಆಗ್ತಾ ಇರಲಿ.
ಕೇಳಿ ಬರ್ತಾ ಇದೆ. ದುರ್ಯೋಧನ ಏನೋ ಲೋಕಲ್ MLA ಮಾತಾಡ್ಬಿಟ್ಟ, ನೀವು ಮಾಡ್ರಿ ಅಂತ. ರಮೇಶ್ ಜಾರಕಿಹೊಳಿ, ರಮೇಶ್ ಕತ್ತಿಯವರು ಹೇಳ್ಬಿಟ್ರು. ಇವರು ಸರ್ಕಾರ ಇತ್ತು, ಇವರೆಲ್ಲ ಮಾಡಲಿಲ್ಲ. ನನಗೆ ಉಮೇಶ್ ಕತ್ತಿಯವರು ಬಹಳ ಆತ್ಮೀಯರು. ಅವ್ರ ಜೊತೆಗೆ ನಾನು ಸಹ 2008ರಲ್ಲಿ ಯಡಿಯೂರಪ್ಪನವ್ರ ಜೊತೆಗೆ ಮಂತ್ರಿ ಇದ್ದೆ. ಆವಾಗ ನಾವು ಒಂದು 2-3 ಸರಿ ಯಡಿಯೂರಪ್ಪನವ್ರನ್ನ ಒತ್ತಾಯ ಮಾಡಿದ್ವಿ, ಅವಾಗ ಮಾಡಲಿಲ್ಲ. ಈಗ ನಾವು ಅಧಿಕಾರದಾಗ ಇದ್ದಾಗ ನೀವು ಮಾಡ್ರಿ, ನೀವು ಮಾಡ್ರಿ, ನೀವು ಮಾಡ್ರಿ ಅಂತ. ನೀವು ಯಾಕೆ ಮಾಡಲಿಲ್ಲಪ್ಪ ದುರ್ಯೋಧನ? ದುರ್ಯೋಧನ ಲೇ ದುರ್ಯೋಧನ ಮಾಡ್ತಾ ದುರ್ಯೋಧನ ಐಹೊಳೆ, ನೀವು ಯಾಕೆ ಮಾಡಲಿಲ್ಲ? ಹಾಂ, ನಾನೇ ಇದ್ದೆ ಕ್ಯಾಬಿನೆಟಾಗಿ ನಿಮ್ಮ ಜೊತೆಗೆ. ಮಾಡ್ರ ಮರ ಜೈನ ಸಮಾಜಕ್ಕೆ ಒಂದು ನಿಗಮ ಮಾಡ್ರಿ ಅಂತ ನಾನೇ ಒತ್ತಾಯ ಮಾಡಿದ್ರೆ ನೀವು ಮಾಡ್ರಿ ಅಂತೀರಿ. ನೀವೇನು ಮಾಡಿದ್ರಿ ಮರ? ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಪಕ್ಷ ನಾನು ನೆನೆಸ್ತೇನೆ. ಜೈನ ಸಮಾಜವನ್ನ ಕಾಂಗ್ರೆಸ್ ಪಕ್ಷ ಮುಂಚಿನಲ್ಲೂ ಸಹ ಗುರುತಿಸ್ತಾ ಬಂದಿದೆ. ದೇವರಾಜ ಅರಸರು ಮುಖ್ಯಮಂತ್ರಿ ಆದಾಗ ಮೊಟ್ಟ ಮೊದಲನೇ ಭಾಗದಲ್ಲಿ ಈ ಭಾಗದ ಜಕ್ನೂರವರನ್ನ ಮಂತ್ರಿ ಮಾಡಿದ್ದನ್ನು ತಾವೆಲ್ಲ ಯಾರು ಮರಿಕೂಡುದು. ಜಕ್ನೂರು ಸಾಹೇಬರನ್ನ ಮಂತ್ರಿ ಮಾಡಿದ್ರು. SM ಕೃಷ್ಣದಲ್ಲಿ ವೀರ್ ಕುಮಾರ್ ಪಾಟೀಲ್ ಆದರು. ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಾನಾದೆ. ಹಲವಾರು ಮಂತ್ರಿ ಜನ ಜೈನ್ ಸಮಾಜದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡಿದ್ದನ್ನು ನಾನು ಜ್ಞಾಪಕ ಮಾಡ್ಕೊಳ್ತಾ ಇದ್ದೆ.
सर्जनशीलतेचे व्यासपीठ उपलब्ध करून दिले. SCERT Pune येथे विषय तज्ञ म्हणून काम अभ्यासक्रमाचा
ಸಚಿನ್ ಶರಣ್ ಕುಸನಾಳೆ ಅವರು ವೇದಿಕೆಗೆ ಆಗಮಿಸಿದ್ದಾರೆ.
ಅನೇಕ ಗಣ್ಯರು ರಾಜಕೀಯದಲ್ಲಿ ಇದ್ದವರು ಇರ್ಬೋದು, ಅಥವಾ ಕೃಷಿಯಲ್ಲಿ ಇರ್ಬೋದು, ಉದ್ಯಮಿಯಲ್ಲಿ ಸಮುದಾಯ ಬೆಳಿಬೇಕಂತ ತಮ್ಮದೇ ಆದ ಕೊಡುಗೆಯನ್ನು ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ನೀವೆಲ್ಲ ಬೆಳಿಬೇಕು, ಮುಖ್ಯವಾಹಿನಿಗೆ ಬರಬೇಕು. ಹಿಂದೆ ನೀವೆಲ್ಲ ಹೆಚ್ಚು ಕೃಷಿಗೆ ಆಧಾರಿತವಾಗಿಂಥ ಸಮುದಾಯ. ಇವಾಗ ಕೃಷಿಯಿಂದ ನಾವು ಉದ್ಯಮಿಗೆ ಬರಬೇಕಾಗಿದೆ, ಉದ್ಯಮಿಯಿಂದ IT ಸೆಕ್ಟರ್ಗೆ ಬರಬೇಕಾಗಿದೆ, ಡಾಕ್ಟರ್ಗಳಾಗಬೇಕಾಗಿದೆ, ಇಂಜಿನಿಯರ್ಗಳಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಬಹಳಷ್ಟು ಜನ ಆ ನಿಟ್ಟಿನಲ್ಲಿ ಮುಂದುವರಿತಾ ಇದ್ದಾರೆ. ಬಹಳಷ್ಟು ಜನ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, IITಲಿದ್ದಾರೆ, ವಿದೇಶಗಳಿಗೆ ಕೂಡ ತಮ್ಮದೇ ಆದ ಬಿಸ್ನೆಸ್ ಅನ್ನು ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಆದರೆ ನಿಮ್ಮ ಜೊತೆ ಯಾರು ಬಡವರಿದ್ದಾರೆ ಅವರು ನಿಮ್ಮ ಜೊತೆ ಒಯ್ಯುವಂಥ ಕೆಲಸ ಆಗಬೇಕು. ನಾವೆಲ್ಲ ಕೂಡ ಸರ್ಕಾರದ ಮೇಲೆ ಡಿಪೆಂಡ್ ಆದರೆ ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಸಹಾಯ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಜೊತೆ ಸಮುದಾಯ ಕೂಡ ಒಯ್ಯುವಂಥ ಪ್ರಯತ್ನ ಮಾಡಬೇಕಾಗಿದೆ. ಬಹುಶಃ ಒಬ್ಬರು ಒಬ್ಬರಿಗೆ ಶಾಲೆ ಕಲಿಸ್ರೆ ಅದು ದೊಡ್ಡ ಸಾಧನೆ. 1+1 ಅಂತ ಮಾಡಿದ್ರೆ, ಯಾಕಂದ್ರೆ ಒಂದು ವಿದ್ಯಾರ್ಥಿಗೆ ವರ್ಷಕ್ಕೆ 10,000, 20,000, 30,000 ಖರ್ಚು ಮಾಡೋದು ಕೆಲವ್ರಿಗೆ ಏನು ದೊಡ್ಡ ವಿಷಯ ಅಲ್ಲ. ನೀವು ಒಬ್ಬರನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು, ಬಡವರನ್ನ, ಅವರಿಗೆ ಉತ್ತಮ ಶಿಕ್ಷಣ ಕೊಡಬೇಕು, ಉದ್ಯೋಗದಲ್ಲಿ ಒಂಥರ ಉದ್ಯೋಗಕ್ಕೆ ನಾವೆಲ್ಲ ಸಹಾಯ ಮಾಡಬೇಕು.
ಅಂದಾಗ ಮಾತ್ರ ನಾವು ಸಮಾಜವನ್ನ ಮೇಲೆತ್ತಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರಕ್ಕೆ ಒಂದು ಇತಿಮಿತಿ ಇದೆ, ಎಲ್ಲಾನು ಮಾಡ್ಲಿಕ್ಕೆ ಆಗೋಲ್ಲ. ಸರ್ಕಾರ ಯಾವುದೇ ನಮ್ಮ ಸರ್ಕಾರದಲ್ಲಿ ಬೇರೆ ಸರ್ಕಾರದಲ್ಲಿ ಕೂಡ ಅದರದೇ ಅಂತ ಇತಿಮಿತಿ ಇದೆ. ಅದಕ್ಕಾಗಿ ಇಂಥ ಸಭೆ ಆಗಬೇಕು. ಸಭೆಯಲ್ಲಿ ನಿರ್ಣಯಗಳಂತೂ ಮುಂದಿನ ಸಾರಿ ಏನಾಗಬೇಕು, ನಮ್ಮ ಸಮಾಜ ಎಷ್ಟು ಜನ ಡಾಕ್ಟರ್ ಆಗ್ತಾರೆ, ಎಷ್ಟು ಜನ ಇಂಜಿನಿಯರ್ ಆಗ್ತಾರೆ, ಎಷ್ಟು ಜನ ಉದ್ಯಮಿಯನ್ನು ಸ್ಥಾಪನೆ ಮಾಡ್ತಾರೆ, ಎಷ್ಟು ಜನ ನೌಕರಿ ಕೊಡ್ತಾರೆ, ಅಸೆಸ್ಮೆಂಟ್ ಆಗಬೇಕು. ಆ ರೀತಿ 3 ವರ್ಷಕ್ಕೊಮ್ಮೆ ಬ್ಯಾಲೆನ್ಸ್ ಶೀಟ್ ಥರ ಇದು ಕಾರ್ಯಕ್ರಮ ಆಗಬೇಕು. ಎಷ್ಟು ಲಾಭ ಆಯಿತು, ಎಷ್ಟು ನಷ್ಟ ಆಯಿತು ಅಂತ ಹೆಂಗೆ ಮಾಡ್ತೀವಿ, ಹಂಗೆ ಸಮುದಾಯ ಮೇಲೆ ಹೋಯ್ತು ಅನ್ನೋದನ್ನ ಗುರುತಿಸುವಂಥ ಕೆಲಸ ಆಗಬೇಕು. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿ ಸರ್ಕಾರ ಬಂದಾಗೆ ತನ್ನದೇ ಅಂತ ಕೊಡುವಂಥ ಪ್ರಯತ್ನ ಮಾಡ್ತಾರೆ.
ಅಪ್ಪ ಸಾಹೇಬ್ ಕುಳುಗೋಡಿ ಅವರನ್ನು ಸಹಿತ ಈ ಕಾರ್ಯಕ್ರಮ ಬಂದಿದ್ದಾರೆ. ಅವರನ್ನು ಆತ್ಮೀಯವಾಗಿ ಉತ್ತಮ್ ಕಾಂಗೋಡ.